ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ತ್ರಿಶೂರ್ ಪೂರಂ ನಡೆಯುವಂತಹ ಶ್ರೀ ವಡಕ್ಕುನಾಥನ್ ದೇವಾಲಯದ ಬಗ್ಗೆ ತಿಳಿಯೋಣ. ದಕ್ಷಿಣದ ಕೈಲಾಸ ಎಂದು ಕರೆಯಲ್ಪಡುವ ಶ್ರೀ ವಡಕ್ಕುನಾಥನ್ ದೇವಾಲಯವು ತ್ರಿಶೂರ್ ನಗರದ ಹೃದಯ ಭಾಗದಲ್ಲಿದೆ. ಇದು ತೆಕ್ಕಿಕ್ಕಾಡು ಮೈದಾನದ ಮಧ್ಯದಲ್ಲಿರುವ ಒಂದು ಸಣ್ಣ ಬೆಟ್ಟವಾಗಿದೆ. ಪುರಾತನ ಕೇರಳದ ನೂರ ಎಂಟು ಶಿವಾಲಯದ ಸ್ತೋತ್ರಗಳಲ್ಲಿ ಮೊದಲ ಸ್ಥಾನದಲ್ಲಿರುವುದು ತ್ರಿಶೂರ್ ವಡಕ್ಕುನಾಥನ್ ದೇವಾಲಯವನ್ನ ಶ್ರೀಮದ್ ದಕ್ಷಿಣ ಕೈಲಾಸ ಅಂತ ಕರೆಯುತ್ತಾರೆ. ಈ ದೇವಾಲಯದ ಮುಖ್ಯ ದೇವತೆಗಳೆಂದರೆ ಶಿವ, ಪಾರ್ವತಿ, ಶ್ರೀರಾಮ, ಶಂಕರನಾರಾಯಣ ಮತ್ತು ಮಹಾಗಣಪತಿ. ಶ್ರೀ ವಡಕ್ಕುನಾಥನ್ ದೇವಾಲಯವು ತ್ರಿಶೂರ್ನೊಂದಿಗೆ ಬಹಳ ಮುಖ್ಯವಾದ ಐತಿಹಾಸಿಕ ಸಂಬಂಧವನ್ನ ಹೊಂದಿದೆ. ಶಕ್ತನ್ ತಂಬುರಾನ್ ಆಳ್ವಿಕೆಯಲ್ಲಿ ದೇವಾಲಯವನ್ನ ಈಗಿನ ರೂಪದಲ್ಲಿ ಪುನರ್ನಿರ್ಮಿಸಲಾಯಿತು. ಕೇರಳದ ಅತಿ ದೊಡ್ಡ ಗೋಡೆಯ ಆವರಣವನ್ನ ಹೊಂದಿರುವ ವಡಕ್ಕುನಾಥನ್ ದೇವಾಲಯವು ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಹರಡಿದೆ. ಇಲ್ಲಿ ನಾಲ್ಕು ದಿಕ್ಕುಗಳಲ್ಲಿಯೂ ನಾಲ್ಕು ಮಹಾಗೋಪುರಗಳನ್ನ ನಿರ್ಮಿಸಲಾಗಿದೆ. ವಡಕ್ಕುನಾಥನ ಮಹಾಪ್ರದಕ್ಷಿಣೆ ಮಾರ್ಗವನ್ನ ಸ್ವರಾಜ್ ರೌಂಡ್ ಎಂದು ಕರೆಯಲಾಗುತ್ತೆ. ಆದ್ದರಿಂದ ತ್ರಿಶೂರ್ ನಗರಕ್ಕೆ ಬರುವ ಯಾರೂ ಕೂಡ ವಡಕ್ಕುನಾಥ ದೇವಾಲಯದ ಮುಂಭಾಗವನ್ನ ಹೊರತುಪಡಿಸಿ ಹೋಗಲು ಸಾಧ್ಯವಿಲ್ಲ. ಅದನ್ನ ಹಾದು ಹೋಗಲೇಬೇಕಾಗುತ್ತೆ. ಈ ದೇವಾಲಯವು ಶ್ರೀಕೃಷ್ಣ, ಅಯ್ಯಪ್ಪ, ನರಸಿಂಹ, ಹನುಮಾನ್, ಬೆಟ್ಟೈಕ್ಕರಂ, ನಂದಿಕೇಶ್ವರ, ಪರಶುರಾಮ, ಸಿಂಹೋದರ, ಆದಿಶಂಕರಾಚಾರ್ಯ, ವೃಷಭ ಮತ್ತು ನಾಗದೇವರುಗಳ ಉಪದೇವತೆಗಳ ನೆಲೆ ಕೂಡ ಹೌದು. ಇದರ ಜೊತೆಗೆ ಗೋಡೆಗಳ ಹೊರಗೆ ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣಪತಿಯನ್ನ ಪ್ರತಿಷ್ಠಾಪಿಸುವ ಪ್ರತ್ಯೇಕ ದೇವಾಲಯ ಕೂಡ ಇದೆ. ಕುಂಭಮಾಸದ ಶಿವರಾತ್ರಿ ಮತ್ತು ಧನುರ್ಮಾಸದ ತಿರುವಾದಿರವನ್ನ ಹೊರತುಪಡಿಸಿ ದೇವಾಲಯದಲ್ಲಿ ಯಾವುದೇ ವಿಶೇಷ ದಿನಗಳಿಲ್ಲ. ಅದ್ಯಾಕೋ ಮೇಡಂ ಮಾಸದ ಪೂರಂ ದಿನದಂದು ನಡೆಯುವ ವಿಶ್ವಪ್ರಸಿದ್ಧ ತ್ರಿಶೂರ್ ಪೂರಂ ಅನ್ನ ವಡಕ್ಕುನಾಥ ದೇವಾಲಯದಲ್ಲಿ ನಡೆಸಲಾಗುತ್ತೆ. ಈ ಕಾರಣದಿಂದಾಗಿ ತ್ರಿಶೂರ್ ಪೂರಂ ವಡಕ್ಕುನಾಥನ ಹಬ್ಬ ಅಂತ ಹೆಚ್ಚಾಗಿ ತಪ್ಪಾಗಿ ನಂಬಲಾಗಿದೆ ಅಂತ ಹೇಳ್ಬಹುದು. ಈ ಮಹಾನ್ ದೇವಾಲಯವು ಕೊಚ್ಚಿನ್ ದೇವಸ್ವಂ ಮಂಡಳಿಯ ಅಡಿಯಲ್ಲಿದೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ದಂತಕಥೆಯ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಇಂತಹ ದೇವಾಲಯದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ವಡಕ್ಕುನಾಥನ್ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ದಂತಕಥೆ ಒಂದು ಹೀಗಿದೆ. ಕ್ಷತ್ರಿಯರನ್ನ ಇಪ್ಪತ್ತೊಂದು ಬಾರಿ ಕೊಂದಿದ್ದಕ್ಕೆ ಪ್ರಾಯಶ್ಚಿತ್ತವಾಗಿ ಪರಶುರಾಮನು ತನಗೆ ದೊರೆತ ಎಲ್ಲಾ ಭೂಮಿಯನ್ನ ಬ್ರಾಹ್ಮಣರಿಗೆ ದಾನ ಮಾಡುತ್ತಾನೆ. ಈ ಎಲ್ಲಾ ಸ್ಥಳಗಳಲ್ಲಿ ಅವರು ಪೂಜಿಸಲು ದೇವಾಲಯಗಳನ್ನ ಸಹ ನಿರ್ಮಿಸುತ್ತಾನೆ. ಅವುಗಳಲ್ಲಿ ಪ್ರಮುಖವಾದದ್ದು ಕೇರಳದ ಭೂಮಿ. ಅದನ್ನು ಸ್ವತಃ ಪರಶುರಾಮನೇ ಕೊಡಲಿಯಿಂದ ರಚಿಸಿದನು ಅಂತ ನಂಬಲಾಗಿದೆ. ಇನ್ನು ಪರಶುರಾಮನು ಕೇರಳದ ಬ್ರಾಹ್ಮಣರು ಪೂಜಿಸಲು ನೂರ ಎಂಟು ಶಿವ ದೇವಾಲಯಗಳು, ನೂರ ಎಂಟು ದುರ್ಗಾ ದೇವಾಲಯಗಳು, ಐದು ಶಾಸ್ತನ ದೇವಾಲಯಗಳು ಮತ್ತು ಕೆಲವು ವಿಷ್ಣು ದೇವಾಲಯಗಳನ್ನ ನಿರ್ಮಿಸಿದರು ಅಂತ ನಂಬಲಾಗಿದೆ. ಇನ್ನು ನೂರ ಎಂಟು ಶಿವ ದೇವಾಲಯಗಳಲ್ಲಿ ಮೊದಲ ಸ್ಥಾನವನ್ನ ಹೊಂದಿರುವ ತ್ರಿಶೂರ್ ವಡಕ್ಕುನಾಥ ದೇವಾಲಯದ ಮೂಲದ ಹಿಂದೆ ಒಂದು ದಂತಕಥೆ ಇದೆ. ಅದು ಹೀಗಿದೆ.
ಒಂದು ದಿನ ಕೈಲಾಸ ತಲುಪಿದ ಪರಶುರಾಮ ಹೊಸದಾಗಿ ಸೃಷ್ಟಿಸಲಾದ ಭೂಮಿಯ ಬಗ್ಗೆ, ಅಂದ್ರೆ ಕೇರಳದ ಬಗ್ಗೆ ಶಿವನೊಂದಿಗೆ ಮಾತನಾಡಿ ಅಲ್ಲಿ ನೆಲೆಯಾಗುವಂತೆ ವಿನಂತಿಸುತ್ತಾನೆ. ಆದ್ರೆ ಮೊದಲಿಗೆ ಶಿವ ಇದನ್ನ ನಿರಾಕರಿಸುತ್ತಾನೆ. ನಂತರ ಪಾರ್ವತಿ ದೇವಿಯು ವಿನಂತಿಸಿದಾಗ ಭಗವಂತ ಒಪ್ಪಿಕೊಳ್ಳುತ್ತಾನೆ. ತಕ್ಷಣ ಶಿವನ ಸ್ನೇಹಿತರಾದ ನಂದಿಕೇಶ್ವರ, ಸಿಂಹೋದರ, ಭೃಗಿರಥಿ ಮತ್ತು ಶಿವನ ಮಕ್ಕಳಾದ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸೇರಿದಂತೆ ಕೈಲಾಸದ ಎಲ್ಲಾ ನಿವಾಸಿಗಳು ಭಾರ್ಗವ ಭೂಮಿಗೆ ಹೊರಟರು. ಅವರು ಭಾರ್ಗವ ಭೂಮಿಯಲ್ಲಿರುವ ಒಂದು ಸ್ಥಳವನ್ನ ತಲುಪಿದಾಗ ಅವರು ಇದ್ದಕ್ಕಿದ್ದಂತೆ ಆ ಸ್ಥಳದಲ್ಲಿ ನಿಂತರು. ಆಗ ಅಲ್ಲಿ ತೀವ್ರವಾದ ಹೊಳಪನ್ನ ನೋಡಿದ ಪರಶುರಾಮನು ಅದು ದೇವತೆಗೆ ಅತ್ಯಂತ ಸೂಕ್ತವಾದ ಸ್ಥಳವೆಂದು ಅರಿತುಕೊಂಡನು. ಅವನು ತಕ್ಷಣ ಶಿವನನ್ನ ಅಲ್ಲಿ ನೆಲೆಯಾಗುವಂತೆ ವಿನಂತಿಸಿದನು. ಶಿವನು ತಕ್ಷಣ ಪಾರ್ವತಿಯೊಂದಿಗೆ ಅಲ್ಲಿಗೆ ಬಂದರು. ಆ ಸಮಯದಲ್ಲಿ ಅಲ್ಲಿ ಕಾಣಿಸಿಕೊಂಡ ಶಿವನು ವಿಷ್ಣುವನ್ನ ತನ್ನ ದಕ್ಷಿಣ ಭಾಗದಲ್ಲಿ ಇರಲು ಕೇಳಿಕೊಂಡನು ಮತ್ತು ತನ್ನನ್ನು ಜ್ಯೋತಿರ್ಲಿಂಗವಾಗಿ ಪರಿವರ್ತಿಸಿಕೊಂಡು ಉತ್ತರ ಭಾಗದಲ್ಲಿ ನೆಲೆಸಿದನು. ಈ ಕಾರಣದಿಂದಾಗಿ ಆ ವಿಗ್ರಹಕ್ಕೆ ವಡಕ್ಕುನಾಥನ್ ಎಂಬ ಹೆಸರು ಬಂದಿತು. ಅಂದ್ರೆ ವಡಕ್ಕು ಅಂದ್ರೆ ಕನ್ನಡದಲ್ಲಿ ಉತ್ತರ ಭಾಗ ಎಂಬ ಅರ್ಥವನ್ನ ನೀಡುತ್ತೆ. ಇನ್ನು ದೇವಾಲಯದ ಗೋಡೆಗಳ ಹೊರಗೆ ವಾಯುವ್ಯದಲ್ಲಿರುವ ಆಲದ ಮರದ ನೆಲದ ಮೇಲೆ ಇದು ನಡೆದಿದೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಸ್ಥಳವನ್ನ ಶ್ರೀ ಮೂಲಸ್ಥಾನ ಎಂದು ಕರೆಯಲಾಗುತ್ತೆ. ಇಂದಿಗೂ ಸಹ ಶ್ರೀ ಮೂಲಸ್ಥಾನದಲ್ಲಿ ದೀಪಗಳನ್ನ ಬೆಳಗಿಸಲಾಗುತ್ತೆ. ನಂತರ ಪರಶುರಾಮನು ಸ್ವತಃ ಶ್ರೀ ಮೂಲಸ್ಥಾನದಿಂದ ಶೈವ ವೈಷ್ಣವ ದೀಪಗಳನ್ನು ತಂದು ಪ್ರಸ್ತುತ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದನು ಎಂದು ನಂಬಲಾಗಿದೆ. ಇನ್ನು ಸ್ವಲ್ಪ ಸಮಯದವರೆಗೆ ಲಿಂಗವು ಶ್ರೀ ಮೂಲ ಸ್ಥಳದಲ್ಲಿ ಒಂದು ದೊಡ್ಡ ಆಲದ ಮರದ ಬುಡದಲ್ಲಿ ಉಳಿಯಿತು ಎಂದು ನಂಬಲಾಗಿದೆ. ನಂತರ ಕೊಚ್ಚಿನ ಸಾಮ್ರಾಜ್ಯದ ಆಡಳಿತಗಾರನು ಲಿಂಗವನ್ನ ಹೆಚ್ಚು ಸೂಕ್ತವಾದ ಸ್ಥಳಕ್ಕೆ ಸ್ಥಳಾಂತರಿಸಲು ಮತ್ತು ಆ ಲಿಂಗದ ಸುತ್ತಲೂ ಒಂದು ದೇವಾಲಯವನ್ನ ಕಟ್ಟಲು ನಿರ್ಧಾರವನ್ನ ಮಾಡುತ್ತಾರೆ. ಶೀಘ್ರದಲ್ಲೇ ಹೊಸ ದೇವಾಲಯದ ನಿರ್ಮಾಣಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಯಿತು. ಆದ್ರೆ ಇದಕ್ಕೆ ಆರಂಭದಲ್ಲಿ ಒಂದು ಅಡ್ಡಿ ಇತ್ತು ಅಂತಾನೆ ಹೇಳ್ಬಹುದು. ಆಲದ ಮರದ ದೊಡ್ಡ ಭಾಗವನ್ನ ಕತ್ತರಿಸದೆ ಲಿಂಗವನ್ನ ತೆಗೆದುಹಾಕಲು ಸಾಧ್ಯವಾಗಲಿಲ್ಲ. ಇದು ಬೀಳುವ ಕೊಂಬೆಗಳಿಂದಾಗಿ ಲಿಂಗಕ್ಕೆ ಹಾನಿಯಾಗುವ ಅಪಾಯ ಕೂಡ ಸೃಷ್ಟಿಯಾಗಿತ್ತು. ಆಡಳಿತಗಾರ ಈಗ ತುಂಬಾ ಚಿಂತೆಗೆ ಒಳಗಾಗುತ್ತಾನೆ. ಈ ಸಂದರ್ಭದಲ್ಲಿ ಯೋಗ ತಿರುಪ್ಪಾಡು ಒಂದು ಪರಿಹಾರದೊಂದಿಗೆ ಮುಂದೆ ಬರುತ್ತಾರೆ. ಈ ಯೋಗ ತಿರುಪ್ಪಾಡು ಆ ಲಿಂಗವನ್ನ ತನ್ನ ದೇಹದಿಂದ ಸಂಪೂರ್ಣವಾಗಿ ಮುಚ್ಚುವಂತೆ ಅದರ ಮೇಲೆ ಮಲಗಿದನು ಮತ್ತು ಮರವನ್ನ ಕತ್ತರಿಸಲು ಕಾರ್ಮಿಕರ ಬಳಿ ಹೇಳುತ್ತಾರೆ. ಕತ್ತರಿಸುವುದು ಕೂಡ ಪ್ರಾರಂಭವಾಯಿತು ಮತ್ತು ಎಲ್ಲರ ಅಚ್ಚರಿಗೆಂಬಂತೆ ಮರದ ಒಂದು ಕೊಂಬೆಯೂ ಕೂಡ ದೇವರ ಬಳಿ ಎಲ್ಲಿಯೂ ಕೂಡ ಬೀಳಲಿಲ್ಲ. ದೇವರನ್ನ ನಿಗದಿತ ಆಚರಣೆಗಳ ಪ್ರಕಾರ ಸ್ಥಳಾಂತರಿಸಲಾಯಿತು ಮತ್ತು ಅದು ಇಂದಿಗೂ ಉಳಿದಿರುವ ಹೊಸ ಸ್ಥಳದಲ್ಲಿ ಸ್ಥಾಪಿಸಲಾಯಿತು ಅಂತ ಹೇಳಲಾಗಿದೆ. ತರುವಾಯ ಶಾಸ್ತ್ರಗಳಲ್ಲಿ ನಿರ್ದಿಷ್ಟಪಡಿಸಿದ ನಿಯಮಗಳ ಪ್ರಕಾರ ದೇವರ ಸುತ್ತಲೂ ದೇವಾಲಯವನ್ನ ನಿರ್ಮಿಸಲಾಯಿತು. ಅದುವೇ ಈಗ ನಾವು ಕಾಣುವಂತಹ ಪ್ರಸ್ತುತ ದೇವಾಲಯ.
ಇನ್ನು ಈ ದೇವಾಲಯದ ಬಗೆಗೆ ತಿರು ಪ್ಲಸ್ ಶಿವ ಪ್ಲಸ್ ಪೆರುಳ್ ಅಂದರೆ ಶಿವ ಪೆರುಮಾಳ್ನ ಸ್ಥಳ ತ್ರಿಶೂರ್ ಆಗಿ ನಂತರ ತ್ರಿಶೂರ್ ಎಂದು ಆಯಿತು ಎಂದು ನಂಬಲಾಗಿದೆ. ಅಂದ್ರೆ ತ್ರಿಶೂರ್ ಎಂಬ ಹೆಸರು ಶಿವಪೆರುಮಾಳ್ನ ಸ್ಥಳ ಎಂಬ ಪದದಿಂದ ಬಂದಿದೆ ಅಂತ ನಂಬಲಾಗಿದೆ. ತ್ರಿಶೂರ್ನ ವಡಕ್ಕುನಾಥ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ನಾಲ್ಕು ಪ್ರಮುಖ ದೇವರುಗಳು ಶ್ರೀ ಪರಮಶಿವ, ಶ್ರೀ ಪಾರ್ವತಿ, ಶ್ರೀ ರಾಮಸ್ವಾಮಿ ಮತ್ತು ಶಂಕರನಾರಾಯಣ ಮೂರ್ತಿ. ಶಿವ ಮತ್ತು ಪಾರ್ವತಿ ಉತ್ತರ ತುದಿಯಲ್ಲಿ, ದಕ್ಷಿಣ ತುದಿಯಲ್ಲಿ ಶ್ರೀರಾಮ ಮತ್ತು ಮಧ್ಯದಲ್ಲಿ ಶಂಕರನಾರಾಯಣ ಸ್ವಾಮಿ ವಾಸಿಸುತ್ತಾರೆ. ದೇವಾಲಯದ ಪದ್ಧತಿಗಳ ಪ್ರಕಾರ ಉತ್ತರ ಭಾಗದಲ್ಲಿರುವ ಶಿವಪೆರುಮಾಳ್ ಇಲ್ಲಿ ಅತ್ಯಂತ ಪ್ರಮುಖ ಮತ್ತು ಪ್ರಸಿದ್ಧಿ. ಅಂದರೆ ಈ ದೇವಾಲಯವು ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಉತ್ತರ ತುದಿಯಲ್ಲಿರುವ ಶಿವ ಎಂದು ಕರೆಯಲ್ಪಡುತ್ತಿದ್ದ ದೇವಾಲಯವು ನಂತರ ವಡಕುನಾಥ ದೇವಾಲಯವಾಯಿತು ಎಂದು ನಂಬಲಾಗಿದೆ. ದೇವಾಲಯದ ಆವರಣ ಮತ್ತು ಗೋಡೆಗಳು. ಈ ದೇವಾಲಯವು ತ್ರಿಶೂರ್ ನಗರದ ಮಧ್ಯದಲ್ಲಿ ರಿಷಭದ್ರಿ ಎಂಬ ಸಣ್ಣ ಬೆಟ್ಟದ ಮೇಲೆ ಇದೆ. ದೇವಾಲಯವು ಉತ್ತರಕ್ಕೆ ಮುಖ ಮಾಡಿದೆ. ಇನ್ನು ಇಡೀ ತ್ರಿಶೂರ್ ನಗರವು ವಡಕುನಾಥ ದೇವಾಲಯದ ಸುತ್ತಲೂ ನಿರ್ಮಿಸಲ್ಪಟ್ಟಿದೆ. ಸ್ವರಾಜ್ ರೌಂಡ್ ಎಂದು ಕರೆಯಲ್ಪಡುವ ನಗರದ ಮುಖ್ಯ ಬೀದಿಯು ದೇವಾಲಯದ ಸುತ್ತಲೂ ಹಾದು ಹೋಗುವುದರಿಂದ ತ್ರಿಶೂರ್ಗೆ ಬರುವ ಪ್ರತಿಯೊಬ್ಬರು ಕನಿಷ್ಠ ಭಾಗಶಃ ದೇವಾಲಯವನ್ನ ಸುತ್ತುತ್ತಾರೆ. ತೆಕ್ಕಿಕಾಡು ಮೈದಾನ ಎಂದು ಕರೆಯಲ್ಪಡುವ ಒಂದು ದೊಡ್ಡ ಮೈದಾನವು ದೇವಾಲಯದ ಸುತ್ತಲೂ ಇದೆ. ನಗರದ ಅನೇಕ ಪ್ರಮುಖ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಮೈದಾನದ ಮಧ್ಯದಲ್ಲಿರುವ ರಸ್ತೆ ಡಾಂಬಾರಿನಿಂದ ಕೂಡಿದೆ. ಇಲ್ಲಿ ಅನೇಕ ಮರಗಳು ಹುಲುಸಾಗಿ ಬೆಳೆಯುತ್ತಿವೆ. ಈ ಮೈದಾನ ಇರುವ ಪ್ರದೇಶವು ಒಂದು ಕಾಲದಲ್ಲಿ ದೊಡ್ಡ ಕಾಡಾಗಿತ್ತು ಎಂಬ ಕತೆ ಹೇಳುತ್ತೆ. ಕಾಡು ಪ್ರಾಣಿಗಳು ಓಡಾಡುತ್ತಿದ್ದ ಈ ಅರಣ್ಯವನ್ನ ಶಕ್ತಿ ತಂಬುರಾನ್ ತೆರವುಗೊಳಿಸಿದರು ಎಂದು ಹೇಳಲಾಗುತ್ತೆ. ದೇವಾಲಯದ ನಾಲ್ಕು ಬದಿಗಳಲ್ಲಿ ಗೋಪುರಗಳನ್ನ ನಿರ್ಮಿಸಲಾಗಿದೆ. ಇವುಗಳಲ್ಲಿ ಭಕ್ತರಿಗೆ ಪಶ್ಚಿಮ ಮತ್ತು ಪೂರ್ವ ಗೋಪುರಗಳ ಮೂಲಕ ಪ್ರವೇಶಿಸಲು ಅವಕಾಶವಿದೆ. ದಕ್ಷಿಣ ಗೋಪುರವು ತ್ರಿಶೂರ್ ಪೂರಂ ಮತ್ತು ಶಿವರಾತ್ರಿ ಸಮಯದಲ್ಲಿ ಮಾತ್ರ ತೆರೆಯಲಾಗುತ್ತೆ. ಇನ್ನು ತುಲನಾತ್ಮಕವಾಗಿ ಸಣ್ಣ ಮತ್ತು ಆಕರ್ಷಕವಲ್ಲದ ಉತ್ತರ ಗೋಪುರವು ಭಕ್ತರಿಗೆ ಮಾತ್ರ ಮೀಸಲಾಗಿರುವ ಮಾರ್ಗವಾಗಿದೆ. ಉತ್ತರದ ಗೋಪುರವನ್ನ ಹೊರತುಪಡಿಸಿ ಎಲ್ಲಾ ಮೂರು ಗೋಪುರಗಳನ್ನ ರಸ್ತೆಯಿಂದ ನೋಡಬಹುದು. ಇನ್ನು ಪಶ್ಚಿಮ ಮತ್ತು ದಕ್ಷಿಣ ಗೋಪುರಗಳು ಮೂರು ಅಂತಸ್ತುಗಳನ್ನ ಹೊಂದಿದ್ದರೆ ಉಳಿದವು ಎರಡು ಅಂತಸ್ತುಗಳನ್ನ ಹೊಂದಿವೆ. ನಾಲ್ಕು ಗೋಪುರಗಳು ಸೊಗಸಾದ ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟಿದೆ. ಇನ್ನು ಗರ್ಭಗುಡಿಗೆ ಸಂಬಂಧಪಟ್ಟ ಹಾಗೆ ಉತ್ತರ ಭಾಗದಲ್ಲಿ ಮುಖ್ಯ ಗರ್ಭಗುಡಿ ವೃತ್ತಾಕಾರದ ರಚನೆಯಾಗಿದ್ದು, ದೇವಾಲಯದ ಮುಖ್ಯ ದೇವತೆ ಶಿವ ಪಶ್ಚಿಮಕ್ಕೆ ಮುಖ ಮಾಡಿದ್ದಾರೆ. ಆದ್ರೆ ಕೆಲವರು ಶಿವ ಉತ್ತರಕ್ಕೆ ಮುಖ ಮಾಡಿದ್ದಾರೆ ಎಂದು ತಪ್ಪಾಗಿ ನಂಬುತ್ತಾರೆ. ಯಾಕಂದ್ರೆ ಇಲ್ಲಿ ಶಿವನನ್ನ ವಡಕುನಾಥೇಶ್ವರ ಅಂದ್ರೆ ಉತ್ತರ ಭಾಗದಲ್ಲಿರುವ ದೇವರು ಅಂತ ನಂಬಲಾಗಿದೆ. ಆದ್ರೆ ಅದು ಮೂಲ ಸ್ಥಾನದಲ್ಲಿ ಶಿವನು ಉತ್ತರದಲ್ಲಿ ನೆಲೆಸಿದ್ದನು ಅಂತ ನಂಬಲಾಗಿದೆ. ಆದ್ರೆ ಈಗ ಪ್ರಸ್ತುತ ದೇವಾಲಯದಲ್ಲಿ ಶಿವನು ಪಶ್ಚಿಮಕ್ಕೆ ಮುಖ ಮಾಡಿದ್ದಾನೆ ಮತ್ತು ಅವನ ಹಿಂದೆ ಅವನ ಪತ್ನಿ ಪಾರ್ವತಿ ಪೂರ್ವಕ್ಕೆ ಮುಖ ಮಾಡಿದ್ದಾಳೆ. ಇದು ಅವರ ಸಂಯೋಜಿತ ರೂಪವಾದ ಅರ್ಧನಾರೀಶ್ವರರನ್ನ ಸೂಚಿಸುತ್ತೆ. ಇನ್ನು ಗರ್ಭಗುಡಿಯಲ್ಲಿ ಶಿವನನ್ನ ಹದಿನಾರು ಅಡಿ ಎತ್ತರದ ಲಿಂಗವಾಗಿ ಪೂಜಿಸಲಾಗುತ್ತೆ. ಇದು ವರ್ಷಗಳಲ್ಲಿ ದೈನಂದಿನ ತುಪ್ಪದ ಅಭಿಷೇಕದಿಂದ ರೂಪುಗೊಂಡ ತುಪ್ಪದ ದಿಬ್ಬದಿಂದ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿರುತ್ತೆ. ಹಾಗಾಗಿ ಶಿವಲಿಂಗವನ್ನ ಯಾರೂ ಕೂಡ ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಲಿಂಗವನ್ನ ಹದಿಮೂರು ಚಿನ್ನದ ಅರ್ಧ ಚಂದ್ರಾಕಾರಗಳು ಮತ್ತು ಮೇಲೆ ಮೂರು ಸರ್ಪ ಹುಡುಗಳಿಂದ ಅಲಂಕರಿಸಲಾಗಿದೆ. ಸಾಂಪ್ರದಾಯಿಕ ನಂಬಿಕೆಯ ಪ್ರಕಾರ ತುಪ್ಪದಿಂದ ಆವೃತವಾದ ಲಿಂಗವು ಶಿವನ ವಾಸಸ್ಥಾನವಾದ ಹಿಮದಿಂದ ಆವೃತವಾದ ಕೈಲಾಸ ಪರ್ವತವನ್ನ ಪ್ರತಿನಿಧಿಸುತ್ತೆ. ಲಿಂಗವು ಗೋಚರಿಸದ ಏಕೈಕ ದೇವಾಲಯ ಅಂದರೆ ಅದು ವಡಕ್ಕುನಾಥ ಶಿವ ದೇವಾಲಯ. ಇನ್ನು ಶತಮಾನಗಳಿಂದ ಇಲ್ಲಿ ನೀಡಲಾಗುವ ತುಪ್ಪವು ಯಾವುದೇ ದುರ್ವಾಸನೆಯನ್ನ ಹೊಂದಿರುವುದಿಲ್ಲ ಮತ್ತು ಇಲ್ಲಿ ಯಥೇಚ್ಛವಾದ ತುಪ್ಪಗಳು ಇದ್ರೂ ಕೂಡ ಒಂದೇ ಒಂದು ಇರುವೆಯನ್ನ ಕಾಣಲು ಸಾಧ್ಯವಿಲ್ಲ. ಜೊತೆಗೆ ಬೇಸಿಗೆಯಲ್ಲಿಯೂ ಕೂಡ ಈ ತುಪ್ಪದ ದಿಬ್ಬವು ಕರಗುವುದಿಲ್ಲ ಅನ್ನುವಂಥದ್ದು ವಿಶೇಷ. ಆದರೂ ಕೂಡ ಕೆಲವೊಂದು ಅವಧಿಗಳಲ್ಲಿ ಈ ತುಪ್ಪವು ಕೆಳಗೆ ಭಾಗಗಳಾಗಿ ಒಡೆದು ಬೀಳುತ್ತೆ. ಒಡೆಯುವಿಕೆಯ ಭಾಗ ಮತ್ತು ಅದರ ಪ್ರದೇಶವನ್ನ ಅವಲಂಬಿಸಿ ಅವುಗಳು ಪ್ರಯೋಜನಕಾರಿಯೋ ಅಥವಾ ಹಾನಿಕಾರಕವೋ ಎಂದು ಅದನ್ನ ನಿರ್ಧರಿಸಲಾಗುತ್ತೆ. ದೇವಾಲಯದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳು: ಮಹಾಶಿವರಾತ್ರಿ. ಮಹಾಶಿವರಾತ್ರಿಯು ದೇವಾಲಯದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ದೇವಾಲಯದ ಆವರಣದಲ್ಲಿ ಸಾಂಸ್ಕೃತಿಕ ಮತ್ತು ಸಂಗೀತ ಕಾರ್ಯಕ್ರಮಗಳು ನಡೆಯುತ್ತವೆ. ಉತ್ಸವದಲ್ಲಿ ಸುಮಾರು ಒಂದು ಲಕ್ಷ ದೇವಾಲಯದ ದೀಪಗಳನ್ನ ಬೆಳಗಿಸಲಾಗುತ್ತೆ. ಈ ದಿನದಂದು ಲಿಂಗದ ಮೇಲೆ ತುಪ್ಪ ಮತ್ತು ತೆಂಗಿನಕಾಯಿಯಿಂದ ನಿರಂತರ ಅಭಿಷೇಕ ಮಾಡಲಾಗುತ್ತೆ. ರಾತ್ರಿಯಲ್ಲಿ ದೇವಾಲಯವನ್ನ ಮುಚ್ಚಲಾಗುವುದಿಲ್ಲ ಮತ್ತು ಆ ದಿನದಂದು ಅಭಿಷೇಕದೊಂದಿಗೆ ವಿಶೇಷ ಪೂಜೆಗಳು ಇರುತ್ತವೆ. ಎರಡು, ಆನೆಯೂಟುಂ. ಆನೆಗಳಿಗೆ ಆಹಾರ ನೀಡುವ ಆನೆಯೂಟುಂ ದೇವಾಲಯದಲ್ಲಿ ನಡೆಯುವ ಎರಡನೇ ಅತಿ ದೊಡ್ಡ ಹಬ್ಬವಾಗಿದೆ. ಭಕ್ತರು ಆನೆಗಳನ್ನ ಆನೆಯ ತಲೆಯ ದೇವರು ಗಣೇಶನ ಅವತಾರ ಎಂದು ಕರೆಯುತ್ತಾರೆ. ಈ ಹಬ್ಬವು ಮಲಯಾಳಂ ಕ್ಯಾಲೆಂಡರ್ನ ಕಾರ್ಕಿಡಕಂ ತಿಂಗಳ ಮೊದಲ ದಿನದಂದು ಬರುತ್ತದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ದೇವಾಲಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಷ್ಟದ್ರವ್ಯ ಮಹಾಗಣಪತಿ ಹವನ ಮತ್ತು ಆನೆಯೂಟು ನಡೆಸುವುದು ನಿಯಮಿತ ವಾರ್ಷಿಕ ಪದ್ಧತಿಯಾಗಿದೆ. ಇದರಲ್ಲಿ ಹಲವಾರು ಅರ ಅಲಂಕಾರವಿಲ್ಲದ ಆನೆಗಳನ್ನ ಬಹುಸಂಖ್ಯೆಯ ಜನರ ನಡುವೆ ಇರಿಸಲಾಗುತ್ತದೆ. ಅಲ್ಲಿ ಪೂಜೆ ಮತ್ತು ಆಹಾರ ನೀಡಲಾಗುತ್ತೆ. ಆನೆಗಳಿಗೆ ಆಹಾರ ನೀಡಲು ಹೆಚ್ಚಿನ ಸಂಖ್ಯೆಯ ಜನರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಗಜಪೂಜೆಯನ್ನ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಮೂರು, ತ್ರಿಶೂರ್ ಪೂರಂ. ತ್ರಿಶೂರ್ ಪೂರಮನ್ನ ಕೇರಳದ ಎಲ್ಲಾ ಪೂರಂಗಳ ತಾಯಿ ಎಂದು ಕರೆಯಲಾಗುತ್ತೆ. ಮಲಯಾಳಂನಲ್ಲಿ ಇದನ್ನ ಪೂರಂಗಳೂಡೆ ಪೂರಂ ಎಂದು ಕರೆಯಲಾಗುತ್ತೆ. ಇದನ್ನ ಮಲಯಾಳಂ ತಿಂಗಳ ಮೇಡಂನಲ್ಲಿ ನಡೆಸಲಾಗುತ್ತೆ. ಪರ್ಮೇಕಾವು ಮತ್ತು ತಿರುವಾಂಬಾಡಿ ದೇವಸ್ಥಾನದ ದೇವತೆಗಳು ಇತರ ಸಣ್ಣ ಪೂರಂಗಳೊಂದಿಗೆ ವಡಕುನಾಥನ ಮುಂದೆ ಉತ್ಸವಗಳಲ್ಲಿ ತೊಡಗುತ್ತಾರೆ. ಇದು ಮೂವತ್ತಾರು ಗಂಟೆಗಳ ಕಾಲ ನಡೆಯುವ ಉತ್ಸವವಾಗಿದ್ದು ಸಾವಿರಾರು ಭಕ್ತರು ಮತ್ತು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಪೂರಂನ ಪ್ರಮುಖ ಆಕರ್ಷಣೆಗಳೆಂದರೆ ಮಡತ್ತಿಲವರವು, ಪಂಚವಾದ್ಯಂ, ಎಳಂಜಿತರಂ ಮೇಳಂ, ಕುಡುಮಟ್ಟಂ ಮತ್ತು ವೇದಿಕಾಟ್ಟು. ಇದು ವಡಕುನಾಥನ್ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಶಿಷ್ಟವಾದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.